ಸಾವಿರ ಹಳ್ಳಿಯ ಸರ್ದಾರ ಬಂದ ನೋಡೋ ಗಜಗೌರ, ಸಾವಿರ ಹಳ್ಳಿಯ ಸರ್ದಾರ ಬಂದ ನೋಡೋ ಗಜಗೌರ. ಹಠ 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 ಹಠವಾದಿ ಘಟ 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 ಶರ್ಪ, ಹಠ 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 ಹಠವಾದಿ ಘಟ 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 ಶರ್ಪ. ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಹೃದಯವಂತ ಬೇಕಾ ತಗೊಳ್ಳಿ. ಈ ಅಂಜದ ಎದೆಯಲ್ಲಿ ನಂಜೆ ಇಲ್ಲ, ತಪ್ಪುವಾಳಲ್ಲ, ತಲೆ ತಗ್ಗಿಸಿ ನಡೆಯಲ್ಲ. ಆ ನಂಜೆಯ ಸುತ್ತ ಬೆಂಕಿಯ ಏನಲ್ಲ, ಆ ನಂಜೆಯ ಸುತ್ತ ಬೆಂಕಿಯ ಯಾವ ಏನೇನು ಮಾಡಿಲ್ಲ, ಆತ ಶೇಡನ್ನು ಬಿಡಲಿಲ್ಲ. ಅಪಮಾನವ ಬಿಡದಂತೆ ಅಪಮಾನವ ಸಹಿಸಲ್ಲಿ, ಅನ್ಯಾಯವ ಸಾಗಲ್ಲಿ. ಬಂದ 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 ಸಿಡಿಗುಂಡು, ಬಂದ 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 ವೃತ್ತಿ ಚಂಡು. ನಾಯಕ್ ನಹೀ khalnayak ಮೈ, ನಾಯಕ್ ನಹೀ khalnayak ಮೈ. ಹೇ ಗೆ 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 ಗೆ. ಹಾವಿನ ದೇಶ ಹನ್ನೆರಡು ವರ್ಷ, ನನ್ನ ರೋಷ ನೂರ ವರ್ಷ. ಹಾವಿನ ದೇಶ ಹನ್ನೆರಡು ವರ್ಷ, ನನ್ನ ರೋಷ ನೂರ ವರ್ಷ. ಬಾಬಾ ಬಾರೋ ಪ್ರೀತಿಯ ರಣಧೀರ, ಬಾರೋ ಬಾರೋ ಪ್ರೀತಿಯ ಸರದಾರ.
ಆಚೆ.
ಓಯ್!
ದುರಾಸೆ
ಅಹೋ
ದುರಾಸೆ ದುರಂತಕ್ಕೆ ಕಾರಣ ಎಂದು ಅರ್ಥ ಪೂರ್ಣ ಗಾದೆ ಮಾತಿದ್ದರು ತನ್ನ ಸ್ವಾರ್ಥಕ್ಕೋಸ್ಕರ ವ್ಯರ್ಥ ತನ್ನ ಮನೆಗೆ ಕರೆಸಿಕೊಂಡನಲ್ಲ ಆ ಚಕ್ರವರ್ತಿ ಚಂದ್ರೇಗೌಡ. ನಿನ್ನ ಸಾಧನೆಗಾಗಿ ಬಡವರನ್ನು ಧಿಕ್ಕರಿಸಿ ಏನೆಲ್ಲವನ್ನು ಸಹಿಸಿಕೊಂಡೆ. ಆ ನಿನ್ನ ಬಣ್ಣತನಕ್ಕೆ ನಾನೇ ಸಿಡಿಗುಂಡನಾಗಿ ಬಂದಿರೋನು ಈ ನಿನ್ನ ಸಿರಿತನಕ್ಕೆ ಚಂದ್ರೇಗೌಡ. ನೀ ನನ್ನ ಸೋದರ ಮಾವನೆಂದು ಎಂಥ ಹಣದ ಬೆಟ್ಟವನ್ನೇ ಕಟ್ಟಿಸಿಕೊಂಡಿದ್ದರು ಸೋದರ ಮಾವ ಸಾಕಿದ ನಾಯಿಗೆ ಸಮಾನ. ಆ ಸಾಹಸ ಮಾಡಲಂದ ನರ ನಾಗರ್ ನರ ನಾಗರ್ ನಾಗಿ ಓಡಿ ಬಂದಿರುವ ನಿನ್ನ ಗರ್ಭಗುಡಿಯ ದೇವರು ನಾನಾಗಿ ನಾ ಪಡೆದು ಬಂದ ನಿನ್ನ ಶಿರಿಲಕ್ಷ್ಮಿಯನ್ನು ಸೆರೆ ಹಿಡಿದು ನಿನ್ನ ಕಣ್ಣಲ್ಲಿ ಮಿನುಗುತ್ತಿರುವ ಮೀನಾಕ್ಷಿ ಸರೋಜನಿಗೆ ವರ ನಾನಾಗಿ ಸಕಲ ಆಸ್ತಿಗೆ ಸರ್ವಾಧಿಕಾರಿ ನಾನಾಗದಿದ್ದರೆ ನನ್ನ ಹೆಸರು ನರ ನರ ನರೇಂದ್ರನೇ ಅಲ್ಲ.
ದುಂದನ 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 ನನ ದುಂದನ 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 ಪ್ರೇಮ ವೇದ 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 ಪ್ರೇಮ ವೇದ.
Shambho Shiva Shambho Shiva Shiva Shambho Shambho Shiva Shambho Shiva Shiva Shambho. Hey, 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 hey.